ಇವತ್ತಿಗೆ ಕಾಸ್ಟ್ ಆಫ್ ಹೆಲ್ತ್ ಕೇರ್ ಜಾಸ್ತಿ ಆಗ್ತಾ ಉಂಟು. ಪ್ರತಿ ಕಡೆಯಲ್ಲಿ ಕಾಸ್ಟ್ ಆಫ್ ಹೆಲ್ತ್ ಕೇರ್ ಜನರು ಆತಂಕ ಪಟ್ಟು ಬಿಡ್ತಾ ಇದ್ದಾರೆ. ಈ ಕಾಸ್ಟ್ ಆಫ್ ಹೆಲ್ತ್ ಕೇರ್ ಇಷ್ಟು ಜಾಸ್ತಿ ಆಗೋದ್ರೆ ನಾವು ಹೇಗೆ ಎಫೋರ್ಡ್ ಮಾಡ್ತೀವಿ ಹೇಳಿ. ಅದಲ್ಲದೆ ಇನ್ಶೂರೆನ್ಸ್ ಕಾಸ್ಟು ಜಾಸ್ತಿ ಆಗ್ತಾ ಹೋಗ್ತಾ ಉಂಟು. ಅಂಥ ಸಂದರ್ಭಗಳಲ್ಲಿ ಯಾವಾಗ ಕಾಸ್ಟ್ ಆಫ್ ಹೆಲ್ತ್ ಕೇರ್ ಜಾಸ್ತಿ ಆಗ್ತಾ ಉಂಟು, ಅದರೊಟ್ಟಿಗೆ ನಮ್ಮ ಕಾಸ್ಟ್ ಆಫ್ ಹೆಲ್ತ್ ಕೇರ್ ಒಟ್ಟಿಗೆ ಹಾಸ್ಪಿಟಲ್ ಕೇರು, ಇನ್ಶೂರೆನ್ಸು ಜಾಸ್ತಿ ಆಗ್ತಾ ಉಂಟು, ಔಟ್ ಆಫ್ ಪಾಕೆಟ್ ಎಕ್ಸ್ಪೆಂಡಿಚರು ಜಾಸ್ತಿ ಆಗ್ತಾ ಉಂಟು. ಅಂಥ ಸಂದರ್ಭದಲ್ಲಿ ಒಳ್ಳೆ ಸೈನ್ಸ್ ಬರೋದು ಭಾರಿ ಮುಖ್ಯ. ಒಳ್ಳೆ ಸೈನ್ಸ್ ಮತ್ತು ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್ ಹೇಳ್ತೇವೆ ಇದಕ್ಕೆ. ಅಂದರೆ ನಮ್ಮ ಹತ್ರ ಇದಕ್ಕೆ ಆಧಾರ ಇರಬೇಕು. ಆಧಾರ ಇರುವಾಗ ಮಾತ್ರ ನಾವು ಈ ಪ್ರೊಸೀಜರ್ ಮಾಡಬೇಕು. ಇಲ್ಲದಿದ್ದರೆ ಅದು ಎವಿಡೆನ್ಸ್ ಬೇಸ್ ಅಲ್ಲ, ಎಮಿನೆನ್ಸ್ ಬೇಸ್ ಇರುತ್ತೆ. ನನಗೆ ಮನಸ್ಸು ಬಂದಾಗ ನಾನು ಹೇಳ್ತೀನಿ, ಅಪ್ಪ ಮಾಡಿಸ್ಬಿಡ್ರಿ ಮಾಡಿಸ್ಬಿಡ್ಲಿ ಹೇಳಿ, ಇನ್ನೊಬ್ರು ಹೇಳ್ತಾನೆ ಮಾಡಬೇಡಿ ಹೇಳಿ, ಅಂಥದ್ದು ಇರಬಾರ್ದು. ಅದಕ್ಕೊಂದು ಯೂನಿಫಾರ್ಮ್ ಗೈಡ್ಲೈನ್ಸ್ ತರಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಯತ್ನ ನಡೀತಾ ಉಂಟು. ವೈದ್ಯಕೀಯ ಸಂಸ್ಥೆಗಳಲ್ಲಿ ಮತ್ತು ನಮ್ಮ ಕೆಲವು ಪ್ಲ್ಯಾಟ್ಫಾರ್ಮ್ಗಳಲ್ಲಿ, ಅಸೋಸಿಯೇಷನ್ಗಳಲ್ಲಿ that ಈ ಯೂನಿವರ್ಸಲ್ ಗೈಡ್ಲೈನ್ಸ್ ಫಾಲೋ ಮಾಡಿದರೆ ಇಂಥ ಅನ್ನೆಸೆಸರಿ ಸರ್ಜರಿಗಳು ಮೆಂಟಲ್ ಆಗಿ ಪೇಷಂಟ್ಗಳಿಗೆ ತೊಂದರೆ ಆಗಬಾರ್ದು. ಕೆಲವೊಮ್ಮೆ ಈ ಪ್ರೊಸೀಜರ್ಗಳಿಂದಾಗಿ ತೊಂದರೆ ಆಗಬಾರ್ದು. ಏನೇ ಏನೇ ಒಂದು ಸರ್ಜಿಕಲ್ ಪ್ರೊಸೀಜರ್ ಕೂಡ ಅದರಲ್ಲಿ ಕಾಂಪ್ಲಿಕೇಶನ್ ಇರುತ್ತೆ, ಅದರಲ್ಲಿ ಸೈಡ್ ಎಫೆಕ್ಟ್ ಇರುತ್ತೆ, ಅದರಲ್ಲಿ ಏನಾದರೂ ಒಂದು ಇರುತ್ತೆ. ಅದು ಇಂಡಿಕೇಶನ್ ಇರುವಾಗ ಮಾತ್ರ ಮಾಡಿದರೆ ಅದರ ಫಲಿತಾಂಶ ಬೆಸ್ಟ್. ಈಗ ಯಾವುದೇ ಥರದ ಸರ್ಜರಿ, ಈಗ ಜಗತ್ತಲ್ಲಿ ಯಾವುದೇ ಒಂದು ಸರ್ಜನ್ ಹೇಳಿದರೆ ಇಲ್ಲ ನನ್ನ ಹತ್ರ ಕಾಂಪ್ಲಿಕೇಶನ್ ಇಷ್ಟವರೆಗೆ ಕೈಯಲ್ಲಿ ಆಗೇ ಇಲ್ಲ ಹೇಳಿದರೆ ಅವನು ಅದರ ಸರ್ಜರಿ ಮಾಡೇ ಇಲ್ಲ ಇಲ್ಲ ಅರ್ಥ. ಯಾಕಂದರೆ ಕಾಂಪ್ಲಿಕೇಶನ್ಸ್ಗಳು ಅದರ ಸೀಕ್ವೆನ್ಸಸ್ಗಳು ಕಾಮನ್. ಇದು ಯಾವುದೇ ಥರದಲ್ಲಿ ಕೂಡ ಎಲ್ಲರೂ ಮಾಹಿತಿ ಇರುವಂಥದ್ದು. ಇವತ್ತಿಗೆ ನಾನು ಪ್ರತಿದಿನ ಈ 20 ವರ್ಷ ಮಾಡಿದ ಸರ್ಜರಿಗಳಲ್ಲಿ ನಾನು ಯೋಚನೆ ಮಾಡಿದರೆ, ನಾನು ಮಾಡಿದ ಸರ್ಜರಿಗಳಲ್ಲಿ 100% ಪರ್ಫೆಕ್ಷನ್ ಎಲ್ಲ ಕಡೆ ಉಂಟಾ? ಇಲ್ಲ. ಬಟ್ ಆದರೂ ಕೂಡ ಆ ಮಾಹಿತಿ ತಿಳಿಸುವಾಗ ಪೇಷಂಟ್ಗಳಿಗೆ ತಿಳಿಸಬೇಕಾಗತ್ತೆ, ಇದಿದು 1% ಇರುತ್ತೆ. ಸೊ ನಾವೇನು ಮಾಡ್ತೇವೆ, ನಾನು ಅಮೆರಿಕನ್ ಕಾಲೇಜ್ ಆಫ್ ಸರ್ಜನ್ ಇದು ರಿಸ್ಕ್ ಕ್ಯಾಲ್ಕುಲೇಟರ್ ಹೇಳಿ ಒಂದು ಫಾರ್ಮುಲಾ ಉಂಟು. ಅಂದರೆ ಒಂದು ಸರ್ಜರಿ ಆಗೋದಾದರೆ ಅದಕ್ಕೆ ಎಷ್ಟು ರಿಸ್ಕ್ ಇರ್ಬೋದು ಹೇಳುವಂಥ ಒಂದು ಕ್ಯಾಲ್ಕುಲೇಷನ್ ಮಾಡಬಹುದು. ಯಾರಾದರೂ ಅಡಿಷ್ನಲ್ ಅಂತ ಕೇಳಿದ್ರೆ, ಸರ್ ನನ್ನ ರಿಸ್ಕ್ ಎಷ್ಟು ಹೇಳಿದರೆ ಒಂದು ಕ್ಯಾಲ್ಕುಲೇಷನ್ ಮಾಡಿ ಅದನ್ನು ಅವರ ಪ್ರಿಂಟ್ಔಟ್ ತೆಗೆದು ಕೊಡ್ಬೋದು. ಇವತ್ತಿಗೆ ಅಷ್ಟು ಮಾಹಿತಿ ಉಂಟು. ಇನ್ಫೆಕ್ಷನ್ ಎಷ್ಟು ರೇಟ್ ಇರ್ಬೋದು, ಚಾನ್ಸಸ್ ಕಾಂಪ್ಲಿಕೇಶನ್ ಇದೆ ಎಷ್ಟಿರ್ಬೋದು, ಅಥವಾ ಅನಾಗೃತ ಸಾವಾಗುವುದು ಅಂಥದ್ದು ಯಾವ ಚಾನ್ಸಸ್ ಉಂಟು, ಅಂಥದ್ದು ಸಾವುದು ಎಷ್ಟು ಚಾನ್ಸಸ್ ಇರ್ಬೋದು, ಇಂಥ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸೈನ್ಸಲ್ಲಿ ಉಂಟು. ಇದರ ಮಾಹಿತಿ ಜನರಿಗೂ ಗೊತ್ತಿರಬೇಕು. ಕನ್ಸೆಂಟ್ ಸೈನ್ ಮಾಡುವಾಗ ಅದೆಲ್ಲ ಸೈನ್ಸನ್ನು ಅರ್ಥ ಮಾಡಿಕೊಂಡು ಯಾವ ಪ್ರೊಸೀಜರ್ ಯಾಕೆ ಹೋಗ್ತಾ ಇದ್ದೀನಿ ಅರ್ಥ ಹೇಳ್ಬೇಕು. ಈ ಪ್ರೊಸೀಜರ್ಗಳು ಜನರಿಗೆ ಒಳ್ಳೆ ಮಾಡಬೇಕು ಅಥವಾ ಅವರಿಗೆ ಆತಂಕ ತರಬಾರ್ದು. ಅಂದರೆ ಅದರಿಂದಾಗಿ ಅನ್ನೆಸೆಸರಿ ಸರ್ಜರಿಗಳನ್ನು ನಾವು ಎಂಕರೇಜ್ ಮಾಡುವುದಿಲ್ಲ, ಅನ್ನೆಸೆಸರಿ ಪ್ರೊಸೀಜರ್ಗಳನ್ನು ಕೂಡ ಎಂಕರೇಜ್ ಮಾಡುವುದಿಲ್ಲ. ಮತ್ತು ರಿಸ್ಕ್ ಬೆನಿಫಿಟ್ ರೇಷಿಯೋ ನಾವು ನೋಡ್ತೇವೆ. ಈ ರಿಸ್ಕ್ ಬೆನಿಫಿಟ್ ರೇಷಿಯೋ ನೋಡಿ ಇದರಲ್ಲಿ ಇರುವ ರಿಸ್ಕ್ ಕಡಿಮೆ ಇದ್ದು ಬೆನಿಫಿಟ್ ಜಾಸ್ತಿ ಇದ್ದರೆ ಮಾಡಬೇಕು. ಇದರಲ್ಲಿರುವ ರಿಸ್ಕ್ ತುಂಬ ಜಾಸ್ತಿ ಇದ್ದು ಬೆನಿಫಿಟ್ ತುಂಬ ಕಮ್ಮಿ ಇದ್ದರೆ ಆದರೂ ಕೂಡ ಪೇಷಂಟಿಗೆ ಅರ್ಥ ಮಾಡ್ಕೊಂಡು ಬೇಕಿದ್ದರೆ ಸ್ವಲ್ಪ ಸಮಯ ಮೊದಲು ನಾವು 103 ವರ್ಷದ ಒಬ್ಬರು ಪೇಷಂಟನ್ನು ನಾವು ಕ್ಯಾನ್ಸರ್ ಇಟ್ಕೊಂಡು ನನ್ನ ಎದುರಿಗೆ ಬಂದಿದ್ದರು. 103 ವರ್ಷದಲ್ಲಿ ಫ್ಯಾಮಿಲಿ ನಂಗೆ ಪರಿಚಯ ಇದ್ದ ಕಾರಣ ಬೇಡ ಸರ್ಜರಿ, ಯಾಕಂದರೆ ಈ ವಯಸ್ಸಿನಲ್ಲಿ ತಡ್ಕೊಳಕ್ಕಾಗೋದಿಲ್ಲ, ವೀಲ್ ಚೇರಲ್ಲಿ ಬಂದಿದ್ದರು ಹೇಳುವಾಗ ಆ ಪೇಷಂಟ್ ನನಗೆ ಹೇಳಿದರು, ಡಾಕ್ಟ್ರೇ ನಾನು ನಿಮ್ಗೆ ಧೈರ್ಯ ಕೊಡ್ತಾ ಇದ್ದೇನೆ, ನಾನು ಫಿಟ್ ಇದ್ದೇನೆ, ನಾನೊಂದು ಇಲ್ಲಿದ್ದ ಕರ್ನಾಟಕದ ಒಂದು ಚಿಕ್ಕ ಗ್ರಾಮದಿಂದ ಬಂದವನು, ಇವತ್ತಿಗೂ ಸ್ಟ್ರಾಂಗ್ ಇದ್ದೇನೆ, ಮಾಡಿ ನನ್ನ ಮೇಲೆ ಸರ್ಜರಿ ಚೆಕ್ ಮಾಡಿ ಮೊದಲು ನಾನು ಫಿಟ್ ಇದ್ದೀನಿ ಇಲ್ವೋ ಹೇಳಿ. ಎಲ್ಲ ಫಿಟ್ನೆಸ್ ಕಾರ್ಡಿಯಾಕೆಲ್ಲ ಚೆಕ್ ಮಾಡಿದ ಮೇಲೆ ಫಿಟ್ ಇದ್ದರು. ಸೊ ನನ್ನ ಡಾಕ್ಟರ್ಗಳು ಹೇಳಿದರು, ಇವರು ಒಂದು ತಾಸಿನ ಜಾಸ್ತಿ ಸರ್ಜರಿ ತಡ್ಕೊಳಕ್ಕಾಗೋದಿಲ್ಲ, ಈ ಒಂದು ತಾಸೊಳಗೆ ಮಾಡೋಕ್ಕಾಗೋದಾದರೆ ಮಾಡೋಣ ಇದನ್ನು ಹೇಳಿ. ಮಾಡೋಕ್ಕೆ ಸಾಮರ್ಥ್ಯ ನಮ್ಮ ಹತ್ರ ಇತ್ತು. ಎಕ್ಸ್ಪ್ಲನೇಷನ್ ಅವ್ರಿಗೆ ಕೊಟ್ಟೆವು, ನೋಡಿರಿ ಸರ್, ಇದು ಸರ್ಜರಿಯನ್ನು ನಾನು ಅನ್ನೆಸೆಸರಿನೂ ಹೇಳ್ಬೋದು, ಯಾಕಂತ ಹೇಳಿದರೆ ಇಷ್ಟು ರಿಸ್ಕ್ ಇಟ್ಕೊಂಡು ಯಾಕೆ ಮಾಡಬೇಕು. ಬಟ್ ಅವ್ರು ಹೇಳಿದರು, ನನಗೆ ಈ ಕಾಯಿಲೆಯಿಂದ ಗುಣ ಆಗುವ ಆಸಕ್ತಿ ಉಂಟು, ನನಗೆ ಜೀವ ಉಳಿಯೋಕ್ಕೆ ಆಸಕ್ತಿ ಉಂಟು 103ರಲ್ಲಿ. ಅದಕ್ಕೆ ಅವ್ರು ಏನು ಹೇಳಿದರು, ನನಗೆ ಈ ಸರ್ಜರಿ ಪ್ರೊಸೀಜರ್ ಬೇಕು, ನಾನು ಈ ರಿಸ್ಕ್ಗಳನ್ನು ನಾನು ಎಕ್ಸೆಪ್ಟ್ ಮಾಡ್ತೇನೆ ಹೇಳಿ. ಇದಕ್ಕೆ ನಾವು ಇನ್ಫಾರ್ಮ್ ಡಿಸಿಷನ್ ಹೇಳ್ತೇವೆ. ಆವಾಗ ಇದು ಅನ್ನೆಸೆಸರಿ ಸರ್ಜರಿ ಆಗೋದಿಲ್ಲ, ಯಾಕಂದರೆ ಸರ್ಜರಿ ಇದು ನೆಸೆಸಿಟಿ ಉಂಟು, ಬಟ್ ಅವ್ರು ಫಿಟ್ ಇಲ್ಲ ಹೇಳುವಂಥ ಯೋಚನೆ ಇತ್ತು, ಬಟ್ ಅವ್ರು ಫಿಟ್ ಇದ್ದರು. ಸೊ ಈ ಮಟ್ಟಲ್ಲಿ ವೈಜ್ಞಾನಿಕ ಒಂದು ರೀತಿಯಲ್ಲಿ ಈ ಒಂದು ಸಬ್ಜೆಕ್ಟನ್ನು ಮುಟ್ಟಿದರೆ ನೆಸೆಸರಿ ಅನ್ನೆಸೆಸರಿ ಸರ್ಜರಿಗೆ ಮೂರು ಥರದ ಆದಾಯಗಳುಂಟು: ಲೀಗಲ್ ಆದಾಯ, ಸೈಂಟಿಫಿಕ್ ಆದಾಯ, ಮಾರಲ್ ಆದಾಯ. ಇದು ಮೂರನ್ನು ತಗೊಳ್ಳುವಾಗ ನಾವು ಯಾವ ರೀತಿಯಲ್ಲಿ ಯಾವ ಪ್ರೊಸೀಜರ್ ಪೇಷಂಟ್ಸ್ಗಳಿಗೆ ಒಳ್ಳೆ ಮಾಡುತ್ತೋ ಅದನ್ನು ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಳೋದು ಮುಖ್ಯ ಒಂದು. ಎರಡನೇದು, ನನ್ನ ಫ್ಯಾಮಿಲಿ ಮೆಂಬರಲ್ಲಿ ನಾನು ಇದು ಪ್ರೊಸೀಜರ್ ಮಾಡ್ತಿದ್ದರೆ ನಾನು ಮಾಡ್ತಿದ್ನೋ ಇಲ್ವೋ ಅದು ಯೋಚನೆ ಮಾಡೋದು ಕೂಡ ಮುಖ್ಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.